ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮೈಕ್ರೋ ಫೈನಾನ್ಸ್ ಹಾವಳಿಗೆ ಹಾಗೂ ಅದರ ಕಿರುಕುಳಕ್ಕೆ ತುಂಬ ಜನ ಆತ್ಮಹತ್ಯೆ ಮಾಡ್ಕೊಳ್ಳಿದ್ದಾರೆ. ಕರ್ನಾಟಕದಾದ್ಯಂತದಲ್ಲಿ ನಿರಂತರವಾಗಿ ಒಬ್ಬರು ಇಬ್ಬರು ಆತ್ಮಹತ್ಯೆ ಮಾಡ್ಕೊತಾನೇ ಇದ್ದಾರೆ. ಅದರ ಜೊತೆಯಲ್ಲಿ ಮೈಕ್ರೋ ಫೈನಾನ್ಸ್ಗೆ ಇವಾಗ ಸುಗ್ರೀವಾಜ್ಞೆನೂ ಸರ್ಕಾರ ಹೊರಡಿಸಲಿಕ್ಕೆ ತಯಾರಾಗಿದೆ. ಅದು ಸುಗ್ರೀವಾಜ್ಞೆ ಬಂದರೆ ಎಲ್ಲರಿಗೂ, ಅಂದರೆ ಅಕ್ರಮವಾಗಿ ಸಾಲ ಕೊಡುವವರು, ಅತಿ ಹೆಚ್ಚು ಬಡ್ಡಿ ತಿನ್ನುವಂಥವ್ರು, ಮೋಸ ಮಾಡಿ ಜನರನ್ನು ಹೆದರಿಸುವವರು, ಅವರಿಗೆಲ್ಲ ಪಾಠ ಅಂತೂ ಖಂಡಿತ ಸಿಕ್ಕತ್ತೆ. ಇದು ಎಲ್ಲದರ ಜೊತೆಗೂ ಧರ್ಮಸ್ಥಳದ ಸಂಘಗಳು ಮತ್ತು ಬೇರೆ ನವೋದಯ ಸಂಘ, ಈ ರೀತಿ ಸಂಘ ಸಂಸ್ಥೆಗಳು, ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ಬರುವಂಥ ಸಂಘಗಳನ್ನೆಲ್ಲ ಮೈಕ್ರೋ ಫೈನಾನ್ಸ್ ವ್ಯಾಪ್ತಿಗೆ ಸೇರಿಸಿ ಅವು ಮೇಲೂ ಅಂಕುಶಗಳು ತಂದರೆ ಅದರಿಂದ ಸಮಸ್ಯೆಗಳಾಗೋದಿಲ್ವಾ? ಈ ಧರ್ಮಸ್ಥಳದ ವಿರುದ್ಧ, ಮೇನಾಗಿ ಧರ್ಮಸ್ಥಳದ ವಿರುದ್ಧ ಈ ಸೌಜನ್ಯ ಪರ ಹೋರಾಟಗಾರರು ಅನ್ನುವಂಥವ್ರು, ಅವ್ರ ಹೆಸರು ಹೇಳ್ಕೊಂಡು ಹೋರಾಟ ಮಾಡುವಂಥವ್ರು ಇದ್ದಾರಲ್ಲ, ಅವರು ಇವಾಗ ಧರ್ಮಸ್ಥಳದ ವಿರುದ್ಧ ಯಾವ ವಿಷಯ ಯಾವ ರೀತಿಯೂ ಹೋರಾಟ ಮಾಡುವಂಗಿಲ್ಲ ಅಂಥೇಳಿ ಈ ವಿಷಯನ ಎತ್ಕೊಂಡು ಇವಾಗ ಹೋರಾಟ ಮಾಡೋಕ್ಕೆ ತಯಾರಾಗಿದ್ದಾರೆ. ಇದರಿಂದ ಹೋರಾಟ ಮಾಡೋದ್ರಿಂದ ಏನು ತೊಂದರೆ ಆಗುತ್ತೆ, ಏನು ಬಾಧಕ ಆಗುತ್ತೆ ಅನ್ನೋದಕ್ಕಿಂತ ಮೊದಲು ಈ ಮೈಕ್ರೋ ಫೈನಾನ್ಸ್ ಹುಟ್ಟೋದಕ್ಕೆ ಮೇನ್ ಕಾರಣ ಯಾರು ಅಂದರೆ ನಾವೇ. ಯಾಕೆಂದರೆ ನಮ್ಮ ಅವಶ್ಯಕತೆಗಳಿಗೆ ನಾವು ಅರ್ಜೆಂಟಾಗಿ ನಮಗೆ ಸಾಲ ಬ್ಯಾಂಕಲ್ಲಿ ಕೊಡೋದಿಲ್ಲ ಅಂಥೇಳಿ, ಸಡನ್ನಾಗಿ ಸಾಲ ಸಿಕ್ಕುತ್ತೆ ಅಂಥೇಳಿ, ಅವ್ರ ಬಡ್ಡಿ ಎಷ್ಟಾದರೂ ಆಗಲಿ ಏನಾದರೂ ಆಗಲಿ ಅಂಥೇಳಿ, ಚಕ್ರ ಬಡ್ಡಿ ಆದರೂ ಆಗಲಿ ಅಂಥೇಳಿ ಸಾಲ ಮಾಡ್ತೀವಿ. ಆ ಸಾಲ ಮಾಡುವಾಗ ನಮಗೆ ಖುಷಿ ಅನಿಸುತ್ತೆ, ಸಾಲ ಕೊಡುವಾಗ ತುಂಬ ಕಷ್ಟ ಅನಿಸುತ್ತೆ. ಯಾಕೆಂದರೆ ಅದು ಬಡ್ಡಿ ಕಟ್ಟಬೇಕು, ಸಾಲ ತೀರೋದೇ ಇಲ್ಲ, ಬಡ್ಡಿ ಕಟ್ತಾನೇ ಇರ್ತೀವಿ. ಆಮೇಲೆ ಸಾಲ ತೀರೋದಿಲ್ಲ, ಅವ್ರು ಕಿರುಕುಳ ಶುರು ಮಾಡ್ತಾರೆ. ಆ ವಾಯ್ದೆಗೆ ನಮ್ಗೆ ಸಾಲ ತೀರ್ಸೋಕ್ಕಾಗೋದಿಲ್ಲ, ಆವಾಗ ಮತ್ತೆ ಟೈಮಿಗೆ ಸಮಸ್ಯೆ ಆದಾಗ ಬಡ್ಡಿ ಕಟ್ಟೋಕ್ಕಾಗೋದಿಲ್ಲ. ಇವೆಲ್ಲದರಿಂದ ನಮಗೇನಾಗುತ್ತೆ, ಅದು ಕಿರುಕುಳ ಶುರು ಆಗುತ್ತೆ. ಅವರು ಹಾಗೇನೆ ಕೆಲವರು ಜನನ ಇಟ್ಕೊಳ್ತಾರೆ, ಕೆಲವರು ಪುಡಿ ರೌಡಿಗಳ ಥರ ಬಂದು ಇದು ಮಾಡೋದು, ನಮ್ಮ ಮರ್ಯಾದೆ ತೆಗೋದು, ಮನೆ ಹತ್ರ ಬಂದು ನಿಂತ್ಕೊಳ್ಳೋದು, ಸಾಲ ಕಟ್ಟಿ ಅಂತ ಹೇಳೋದು, ಇವೆಲ್ಲ ಕಾಮನ್ ಆಗಿ ನಡೆಯೋದು. ಸಾಲ ತಗೊಂಡ್ರ ಮೇಲೆ ಅನುಭವಿಸ್ಲೇಬೇಕಾಗತ್ತೆ. ಆದರೆ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ಕಿರುಕುಳ ಕೊಡೋದು ಅದು ಖಂಡಿತ ದೊಡ್ಡ ಅಪರಾಧ. ಅಂಥವ್ರ ಮೇಲೆ ಖಂಡಿತ ಶಿಕ್ಷೆ ಆಗಬೇಕು. ಯಾರ್ಯಾರು ಆ ರೀತಿ ಹೆದರಿಸಿ ಭಯಪಡಿಸು ಮರ್ಯಾದೆ ತೆಗೆದು ಇದು ಮಾಡಿದರೆ ಅಂಥವ್ರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಅವರು ಅಂಥವರು ಜಾಸ್ತಿ ಈ ಪುಡಿ ರೌಡಿಗಳನ್ನು ಅವರು ಇವ್ರನ್ನ ಮಾಡಿ ಹೆದರಿಸಿ ಅವ್ರನ್ನ ಭಯಪಡಿಸಿ ಮರ್ಯಾದೆ ತೆಗಿತೀವಿ, ಅಲ್ಲಿ ಇಲ್ಲೆಲ್ಲ ಮರ್ಯಾದೆ ತೆಗೆದು ಈ ರೀತಿ ಎಲ್ಲ ಮಾಡಿರ್ತಾರೆ. ಅವರಿಗೆ ಲೈಸೆನ್ಸು ಇರೋದಿಲ್ಲ. ಅಂಥವ್ರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಮತ್ತು ಆಲ್ರೆಡಿ ಸರ್ಕಾರನೂ ಹೇಳಿದ ಹಾಗೆ ಅವರು ಲೈಸೆನ್ಸ್ ತಗೊಳ್ಳೇಬೇಕಿಲ್ಲ ಅಂದರೆ ಅವ್ರು ಮಾಡಿರೋ ಸಾಲ ಮನ್ನಾ ಆಗುತ್ತಂತ ಅದು ಅವ್ರಿಗೆ ಪಾಠ ಆಗಬೇಕು. ಯಾಕೆಂದರೆ 10% 20% ಬಡ್ಡಿಯಲ್ಲೆಲ್ಲ ಸಾಲ ಕೊಡುವಂಥವ್ರ ಮೇಲೆ ಕ್ರಮ ಕೈಗೊಳ್ಳಲೇಬೇಕು. ಅದೇ ರೀತಿ ಸಾಲ ತಗೊಳ್ಳೋರು ಆ ಸಾಲನ ಯಾಕೆ ತಗೊಂಡ್ರೆ ಅನ್ನೋದನ್ನು ತನಿಖೆ ಆಗಬೇಕು. ಯಾಕೆ ಅಂದರೆ ಸಾಲ ಕೊಟ್ಟವನು ಅವನ ಆಸೆ ಕೊಟ್ಟಿರ್ತಾನೆ, ಇವರು ಸಾಲ ಬೇಕು ಅಂತ ಇದಕ್ಕೆ ತಗೊಂಡಿರ್ತಾನೆ. ಆದರೆ ಸಮಯಕ್ಕೆ ತೀರಿಸೋಕ್ಕಾಗಿಲ್ಲ ಅಂದರೆ ಅದನ್ನು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದಕ್ಕೆ ಪರಿಹಾರ ಸಿಕ್ಕೋದಿಲ್ಲ. ಆವಾಗನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಸಾಕು, ಅಲ್ಲೇ ಪೊಲೀಸ್ ಸ್ಟೇಷನಲ್ಲೇ ಅದ್ರ ಬಗ್ಗೆ ಮಾತನಾಡಿ ಅವರು ಸಜೆಷನ್ ಕೊಡ್ತಾಯಿದ್ರು. ಮತ್ತು ಅಲ್ಲಿ ಆವಾಗ ಅವರಿಗೆ ಭಯಪಡಿಸ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊತೀನಿ, ನೀವು ಜಾಸ್ತಿ ಟಾರ್ಚರ್ ಕೊಡಬೇಕು, ನಮ್ಗೆ ಟೈಮ್ ಬೇಕು ಅಂತ ಹೇಳ್ಬೋದೇ ಹೊರತು ಆತ್ಮಹತ್ಯೆ ಮಾಡ್ಕೊಳ್ಳೋದಿದೆಯಲ್ಲ ಅದು ಘೋರವಾದ ಅಪರಾಧ. ಯಾಕೆ ಅಂದರೆ ಆ ಥರ ಒಂದು ಸತಿ ಜೀವ ಹೋದರೆ ಮತ್ತೆ ಬರುವುದಿಲ್ಲ. ಇವರು ಎಷ್ಟೋ ಒಂದು 50,000, 1 ಲಕ್ಷ, 2 ಲಕ್ಷ ಸಾಲ ಮಾಡಿಕೊಂಡು 10 ಲಕ್ಷದವರೆಗೂ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರೆ ಅವ್ರ ಕುಟುಂಬದ ಗತಿ ಏನು? ಟೈಮ್ಗಳು ಒಂದೇ ಥರ ಇರುವುದಿಲ್ಲ, ಟೈಮ್ಗಳು ಬದಲಾಗ್ತಾನೆ ಇರ್ತವೆ. ಜೀವನಗಳು ಹಾಗೆ ಇದ್ದಾಗೆ ಇರುವುದಿಲ್ಲ, ಇವತ್ತಿದ್ದಾಗೆ ನಾಳೆ ಇರುವುದಿಲ್ಲ. ಒಳ್ಳೆಯ ದಿನಗಳು ಬರ್ತವೆ. ಆ ಒಳ್ಳೆಯ ದಿನಗಳು ಬರೋಲ್ಲರಿಗೆ ಕಾಯುವಷ್ಟು ತಾಳ್ಮೆ ಇರಬೇಕು. ಅದಕ್ಕೆ ಏನು ಮಾಡಬೇಕು, ನಾವು ಅವ್ರ ಜೊತೆ ಒಳ್ಳೆ ರೀತಿಯಿಂದ ಮಾತನಾಡಿ, ಮತ್ತು ಇಲ್ಲಾಂದರೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಾದರೂ ನಾವು ಏನು ಮಾಡಬೇಕು, ನಮ್ಮ ಜೀವಗಳನ್ನು ಕಾಪಾಡ್ಕೊಳ್ಬೇಕು. ಅದಕ್ಕೆ ಬಿಟ್ಟು ಚಿಕ್ಕ ಚಿಕ್ಕ ಏಜು ಅವರೆಲ್ಲ ಸಾಲ ಮಾಡಿಕೊಂಡು ಏನೇನಕ್ಕೋ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಷ್ಟು ಸಮಂಜಸ ಅಲ್ಲ. ನಮ್ಮ ಆಡಂಬರದ ಜೀವನಕ್ಕೆ ಅಥವಾ ಹೇಗೋ ಬದುಕಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಸಾಲ ಮಾಡ್ತೀವಿ, ಆನಂತರ ಕಟ್ಟೋಕ್ಕಾಗದೇ ಇದ್ದ ತಕ್ಷಣ ಮರ್ಯಾದೆ ಹೋಗುತ್ತೆ ಅಂತ ಆತ್ಮಹತ್ಯೆ ಮಾಡ್ಕೊತೀವಿ. ಇವು ಎರಡೂ ತಪ್ಪು. ಇದು ಅವರು ಕಿರುಕುಳ ಕೊಡುವುದು ತಪ್ಪು, ಅದೇ ರೀತಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪು. ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕುಟುಂಬಕ್ಕೆ ಅನ್ಯಾಯ ಆಗುತ್ತೆ ಹೊರತು ಅವನು ಸಾಲ ಕೊಟ್ಟವನು ಜೈಲಿಗೆ ಹೋಗ್ತಾನೆ, ಇದಾಗ್ತಾನೆ, ಬರ್ತಾನೆ. ಅದು ಬಿಟ್ಟರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ನೀವು ತಗೊಂಡಿರೋ ಸಾಲ ಎಷ್ಟು ಮನ್ನಾ ಆಗ್ಬೋದು, ಆದರೆ ನಿಮ್ಮ ಜೀವ ಅದೆಷ್ಟು ಅಮೂಲ್ಯ, ಎಷ್ಟು ಕೋಟಿಗೆ ಸಂಬಂಧಪಡುತ್ತೆ, ಎಷ್ಟು ಲಕ್ಷ ಸಂಪಾದನೆ ಮಾಡ್ಬೋದು ನೀವು ಬದುಕಿದರೆ. ಇನ್ನು ಜೀವಿತಾವಧಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಏನು ಸಂಪಾದನೆ ಮಾಡೋಕ್ಕಾಗತ್ತೆ? ಅದನ್ನು ನೀವು ಯೋಚನೆ ಮಾಡಬೇಕಾಗತ್ತೆ. ಅದಕ್ಕೆ ಎಲ್ಲರೂ ಎಚ್ಚರವಾಗಿರಿ ಅಂತ ಹೇಳ್ತಾ, ಆದರೆ ಅದೇ ರೀತಿ ಇವಾಗ ಸಂಘ, ಸಹಕಾರಿ ಸಂಘ ಹಾಗೂ ಮಹಿಳಾ ಸಂಘ, ಇವಾಗ ಧರ್ಮಸ್ಥಳ ಸಂಘದ ಬಗ್ಗೆ ವಿರುದ್ಧ ಮಾತನಾಡುವವರು ಅವರು ಕಿರುಕುಳ ಕೊಡ್ತೀರಿ ಅನ್ನೋದಾದರೆ ಅವ್ರ ಬಗ್ಗೆ ನಾನು ಮಾತಾಡೋದಾದ್ರೆ ಅದು ಕಿರುಕುಳ ಕೊಡೋಕ್ಕೆ ಅದು ಬ್ಯಾಂಕಿಂದ ಸಾಲ ಕೊಡೋದಲ್ಲ, ಮಹಿಳಾ ಸಂಘದ ಗುಂಪುಗಳಿಗೆ ಸಾಲ ಕೊಡೋದು, ಅವರವರೇ ಸಾಲ ಮಾಡಿಕೊಳ್ಳುವಂಥದ್ದು. ಅದರಲ್ಲಿ ಎಷ್ಟೋ ಜನ ಸಾಲ ಮಾಡಿಕೊಂಡು ಕಿರುಕುಳ ಅಲ್ಲ, ಸಾಲ ಕೊಟ್ಟೋಕ್ಕಾಗದೆ ಎಷ್ಟೋ ಜನ ಸಂಘ ಬಿಟ್ಕೊಂಡು ಆಮೇಲೆ ಆಮೇಲೆ ನಿಧಾನವಾಗಿ ಸಾಲ ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ಆವಾಗನೂ ಕೇಳ್ತಾ ಇರ್ತಾರೆ. ಆದರೆ ಅವರು ಇಷ್ಟು ಬಂದು ಟಾರ್ಚರ್ ಕೊಡೋದು ಅಥವಾ ಏನೋ ರೌಡಿಗಳನ್ನು ಕಳಿಸೋದೆಲ್ಲ ಮಾಡೋದು ಇಲ್ಲ. ಧರ್ಮಸ್ಥಳ ಸಂಘದವರು ಪ್ರತಿನಿಧಿಗಳು ಬಂದು ಕೇಳ್ತಾರೆ, ಸೌಮ್ಯದಿಂದ ಕೇಳ್ತಾರೆ. ಎಷ್ಟೋ ಕಡೆ ನಾನು ನೋಡಿದ್ದೀನಿ ಸಾಲದಲ್ಲಿ, ನನ್ನ ಪರಿಚಯ ಇರೋರೇ ಎಷ್ಟೋ ಜನ ಸಾಲ ಮಾಡಿಕೊಂಡು ಸಾಲ ಕಟ್ಟು 50,000 ಸಾಲ ಮಾಡ್ಕೊಂಡು ಕಟ್ಟೋಕ್ಕಾಗದೆ ಏನೇನೋ ಸಮಸ್ಯೆ ಆಗಿ ಕಟ್ಟೋಕ್ಕಾಗದೆ ಇದ್ರೂ ಅವರು ಸಂಘದಿಂದ ತೆಗೆದು ಹಾಕಿರ್ತಾರೆ. ಸಂಘದಿಂದ ಮಹಿಳೆಯರೆಲ್ಲ ಸೇರಿ ಅವ್ರು ಬೇಡ, ಅವ್ರು ಕಟ್ಟೋದಿಲ್ಲ ಸರಿಯಾಗಿ ಅಂತ ತೆಗೆದು ಹಾಕಿ ಅವರವರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ ಸಂಘ. ಅವರು ಇವರನ್ನು ತೆಗೆದು ಹಾಕಿರ್ತಾರೆ. ಆದರೆ ಅವ್ರನ್ನ ಬಂದು ಟಾರ್ಚರ್, ಬಂದು ಕೊಡಿ, ಸಾಲ ಕಟ್ಟಿ ಸಾಲ ಕಟ್ಟಿ ಅಂತ ಕೇಳ್ತಾರೆ ಅಷ್ಟೇ. ಅವರು ಆತ್ಮಹತ್ಯೆ ಮಾಡ್ಕೊಳ್ಳುವಷ್ಟು ಧರ್ಮಸ್ಥಳ ಸಂಘದವ್ರು ಮಾಡೋದಿಲ್ಲ. ಯಾರೋ ಒಬ್ಬಿಬ್ಬರು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂದರೆ ಧರ್ಮಸ್ಥಳ ಸಂಘದ ಇರೋದಿಲ್ಲ. ಅವ್ರು ಬೇಕಾದರೆ ನೋಡಿ 3-4 ಸಂಘಗಳಲ್ಲಿ ಸಾಲ ಮಾಡ್ಕೊಂಡಿರ್ತಾರೆ. ಆ ಸಾಲ ಎಲ್ಲ ಎಲ್ಲ ಸಂಘಕ್ಕೆ ಸಾಲ ತೀರ್ಸೋಕ್ಕಾಗ್ದೇನೆ ಎಲ್ಲ ಸಂಘದವ್ರು ಕೊಡ್ತಾರೆ ಕೊಡ್ತಾರೆ ಅಂತ ಸಾಲ, ಯಾಕೆಂದರೆ ಅದಕ್ಕೆ ಪ್ರೂಫ್ ಇರೋದಿಲ್ಲ, ಅದು ಪ್ಯಾನ್ ಕಾರ್ಡಲ್ಲಿ ಚೆಕ್ ಮಾಡೋದಿಲ್ಲ, ಏನೂ ಇಲ್ಲ, ಎಷ್ಟು ಸಾಲ ಇದೆ ಅಂತ ನೋಡೋದಿಲ್ಲ, ಏನಿಲ್ಲ. ಒಟ್ಟೊಟ್ಟು ಸಾಲ ಅವ್ರ ಹೆಂಡತಿ ಹೆಸರಲ್ಲಿ, ಗಂಡನ ಹೆಸರಲ್ಲಿ, ಮಕ್ಕಳ ಹೆಸರಲ್ಲಿ, ಅವ್ರ ಇವ್ರ ಹೆಸರಲ್ಲಿ ಸಾಲ ಮಾಡ್ಕೊಂಡು ಆಮೇಲೆ ಕಟ್ಟೋಕ್ಕಾಗ್ದೇ ಆಮೇಲೆ ಸಂಘದ ಮೇಲೆ ತಂದು ಗೂಬೆನ ಕೂರಿಸ್ತಾರೆ. ಅಂಥವ್ರ ಮೇಲೂ ಕ್ರಮ ಆಗಬೇಕು. ಯಾಕೆಂದರೆ ಅದು ಮಹಿಳಾ ಸಂಘ ಅನ್ನೋದು ಎಲ್ಲರಿಗೂ ಕಷ್ಟದಲ್ಲಿರುವಂಥ ಮಹಿಳೆಯರಿಗೆ ಸಹಾಯ ಆಗಲಿಕ್ಕೆ ಅಂತ ಮಾಡಿರುವಂಥ ಸಂಘ ಧರ್ಮಸ್ಥಳ ಸಂಘ. ಅದರಿಂದ ಲಕ್ಷಾಂತರ ಜನ ಅದರಿಂದ ಬದುಕದವರಿದ್ದಾರೆ, ಲಕ್ಷಾಂತರ ಜನ ಜೀವನ ಕಟ್ಕೊಂಡವರಿದ್ದಾರೆ. ಕೂಲಿ ಕೆಲಸ ಮಾಡುವವರು ಎಷ್ಟೋ ಜನ ಹಿಂದಿನ ಕಾಲದಿಂದಲೂ ಲಕ್ಷಾಂತರ ಜನ ಅದು ಸಂಘದಲ್ಲಿ ಇದು ಮಾಡಿ ವಾರ ವಾರ ಕಟ್ಟಿ ಅವರು ಅದರಲ್ಲಿ ಬದುಕು ಕಟ್ಕೊಂಡವರಿದ್ದಾರೆ, ಮನೆ ಕಟ್ಕೊಂಡವರಿದ್ದಾರೆ, ಮದುವೆ ಮಾಡಿದವರಿದ್ದಾರೆ, ವ್ಯವಸಾಯ ಮಾಡಿದವರಿದ್ದಾರೆ. ಅದರಿಂದ ಪ್ರಯೋಜನ ಪಡೆದವರು ಲಕ್ಷಾಂತರ ಜನ. ಯಾರೋ ಒಬ್ಬರೋ ಇಬ್ಬರೋ ಎಲ್ಲೋ ಇದಾದ ತಕ್ಷಣ ಅದ್ರ ಬಗ್ಗೆ ಅವನು ಸಾಲ ಕಟ್ಟೋಕ್ಕಾಗೋದಿಲ್ಲ, ಕುಡಿಯೋಕ್ಕೆ ಸಾಲ ಮಾಡ್ಕೊಂಡಿರ್ತಾನೆ, ಬೇರೆ ಏನಕ್ಕೋ ಬ್ಯಾಡದಿದ್ದಕ್ಕೆ ಸಂಘದಲ್ಲಿ ಸಾಲ ಮಾಡ್ಕೊತ ಈಸಿಯಾಗಿ ಸಾಲ ಕೊಡ್ತಾರಂತ 2 ಲಕ್ಷ 3 ಲಕ್ಷ ತಗೊಳ್ಳೋದು, ಆಮೇಲೆ ಇದು ಮಾಡಿಕೊಂಡು ಆ ಸಾಲ ಕಟ್ಟೋದಲ್ಲ. ಅವ್ರು ಬಂದರೆ ಅವರಿಗೆ ಇದು ಹಾಕೋದು, ಅವ್ರು ಜಾಸ್ತಿ ಬಂದರೆ ಟಾರ್ಚರ್ ಕೊಡ್ತಾರೆ ಅಂತೇಳಿ. ಇವಾಗ ಸೌಜನ್ಯ ಹೋರಾಟ ಶುರುವಾದ ಮೇಲೆ ಧರ್ಮಸ್ಥಳ ಸಂಘದಲ್ಲಿ ನಿರಂತರವಾಗಿ ಟಾರ್ಚರ್. ಮೊದಲು ಇಲ್ಲ ಇತ್ತ ಟಾರ್ಚರು, ಮೊದಲು ಹೇಳ್ತಿಲ್ಲ ಇತ್ತು, ಇವಾಗ ಅದೇ ಒಂದು ರೀಸನ್ ಆಗಿದೆ. ಅದನ್ನು ಮೈಕ್ರೋ ಫೈನಾನ್ಸ್ ವ್ಯಾಪ್ತಿ ತಂದು ಅದು ಟಾರ್ಚರ್ ಕೊಡ್ತಾರೆ ಹಾಗೆ ಹೀಗೆ ಅಂತ. ಹಾಗಾದ್ರೆ ಇವರು ಸಾಲ ಮಾಡುವಾಗ ಹೆಚ್ಚು ಇದಿಲ್ವಾ, ಜ್ಞಾನ ಇಲ್ವಾ? 3-4 ಸಂಘದಲ್ಲಿ ಸಾಲ ಮಾಡುವಾಗ ಯೋಚನೆ ಮಾಡಬೇಕು. ಈಗ 2 ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ವಿತೌಟ್ ಸೂರಿಟಿಯಲ್ಲಿ ಬ್ಯಾಂಕವ್ರು ಕೊಡ್ತಾರಾ? ಅದನ್ನೇ ಇವರು ಯೋಚನೆ ಮಾಡಬೇಕು ತಾನೇ. ಬ್ಯಾಂಕಲ್ಲಿ ವಿತೌಟ್ ಸೂರಿಟಿ 1 ರೂಪಾಯಿಯೂ ಕೊಡುವುದಿಲ್ಲ. ಇವ್ರದ್ದು ಯಾವುದೇ ಇದಿಲ್ಲದೆ ಬ್ಯಾಂಕದೆಲ್ಲ ಚೆಕ್ ಮಾಡಿದ್ರೆ 1 ರೂಪಾಯಿ ಕೊಡೋದಿಲ್ಲ. ಅದನ್ನೇ ಇದು ಮಾಡ್ಕೊಳ್ಬೇಕು. ಆದರೆ ಸಂಘದಲ್ಲಿ ಏನೂ ಇಲ್ಲ. ಅವರು ಸಂಘದಲ್ಲಿ 1 ವರ್ಷ 2 ವರ್ಷ ಸಕ್ರಿಯವಾಗಿದ್ದರೆ ಅವರಿಗೆ ಕಣ್ಣು ಮುಚ್ಕೊಂಡು 2 ಲಕ್ಷ ರೂಪಾಯಿ ಕೊಡ್ತಾರೆ, ಯಾವ ಸುರುಟಿನೂ ತಗೊಳ್ದೇನೆ. ಅದನ್ನು ನಿಯತ್ತಾಗಿ ಕಟ್ಟೋದು ಯಾರ್ದು? ನಮ್ಮ ಕರ್ತವ್ಯ ಅನ್ನೋದು ಹೇಳ್ತಾ ಧರ್ಮಸ್ಥಳ ಸಂಘ ಅಕಸ್ಮಾತ್ ನಿಂತು ಹೋಯಿತು ಅಂದರೆ ಅದರಿಂದ ಏನು ಲಾಭ ಆಗಿದೆ ಅನ್ನೋದು ಆನಂತರ ಗೊತ್ತಾಗುತ್ತೆ. ಇದ್ದಾಗ ಅದರ ಬೆಲೆ ಗೊತ್ತಾಗೋದಿಲ್ಲ, ಕಳೆದುಕೊಂಡ ನಂತರ ಬೆಲೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.